ಪಾರುಲ್ಗೆ 10 ವಯಸ್ಸು. ಅವಳು ಸಾಧಾರಣವಾದ ಒಂದು ಹುಡುಗಿ. ಅವಳು ಹುಟ್ಟದಾಗಿಂದಾನೆ ಅವಳ ತಲೆ ಮೇಲೆ ಕೂದಲೇ ಇಲ್ಲ ಪಾಪ. ಅದರಿಂದ ಸ್ವಂತದವರು, ಮನೆ ಪಕ್ಕದಲ್ಲಿರೋರು, ಫ್ರೆಂಡ್ಸ್ ಎಲ್ಲರೂ ಅವಳನ್ನ ಚುಡಾಯಿಸ್ತಾ ಇದ್ರು. ಅದರಿಂದ ಅವಳಿಗೆ ಪಾಪ ತುಂಬಾನೇ ಬೇಜಾರಾಗ್ತಿತ್ತು. ಪೂಜಾ, ಇಲ್ ನೋಡು, ಈ ಕ್ಲಿಪ್ನ ನಮ್ಮಮ್ಮ ನನ್ಗೆ ಇಸ್ಕೊಟ್ರು, ಚೆನ್ನಾಗಿದೆ ಅಲ್ವಾ? ಅರೆ ಶೀತಲ್, ತುಂಬಾ ಚೆನ್ನಾಗಿದೆ ಈ ಕ್ಲಿಪ್, ನನಗೆ ನೋಡ್ತಿದ್ರೇನೆ ಇಷ್ಟ ಆಗ್ಬಿಟ್ಟಿದೆ. ನನ್ಗೂ ಇಸ್ಕೊಡ್ತೀಯಾ? ಹಾ ಹಾ ಖಂಡಿತ. ಏ ಮೆತ್ತಗೆ ಮೆತ್ತಗೆ ನೋಡ್ದಾ ಬಿದ್ಬಿಡ್ತು. ಏ ಗುಂಡು, ಇಲ್ಬಾ. ಹಾ ಬರ್ತಾ ಇದ್ದೀನಿ ಕಣೆ. ಆ ಏರ್ ಪಿನ್ ಎತ್ಕೊಡು ನಂಗೆ. Thank you. ಸರಿ, ನಿನಗ್ ಬೇಕಂದ್ರೆ ಅಮ್ಮ ಹತ್ರ ಹೇಳಿ ನಿನ್ಗೂ ಒಂದ್ ಪ್ಯಾಕೆಟ್ ತಗೊಂಬಂದ್ ಕೊಡ್ಲಾ? ಇಲ್ಲ, ನನಗೆ ಬೇಡ. <laughs> ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅವಳಿಗೆ ಕ್ಲಿಪ್ಪಿನ ಜೊತೆ ಏನ್ ಕೆಲ್ಸ ಇದೆ? ಅವಳ ತಲೆಯಲ್ಲಿ ಕೂದ್ಲೇ ಇಲ್ಲ. ಅರೇ, ನಾನ್ ಮರ್ತೆ ಹೋಗ್ಬಿಟ್ಟೆ, ಇವಳು ದೊಡ್ಡ ಗುಂಡಲ್ವಾ? <laughs> ಅಷ್ಟರಲ್ಲಿ ಕ್ಲಾಸ್ ಟೀಚರ್ ಒಳಗಡೆ ಬರ್ತಾರೆ. ಮಕ್ಕಳು ಎಲ್ಲರೂ ನಿಂತ್ಕೋತಾರೆ. ಗುಡ್ ಮಾರ್ನಿಂಗ್ ಮಕ್ಕಳೇ, ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್. ನಮ್ ಕಾಲೇಜಲ್ಲಿ ಒಂದು ದೊಡ್ಡ ಫ್ಯಾಷನ್ ಶೋ ನಡೆಯಲಿಕ್ಕಿದೆ. ನಿಮ್ ಎಲ್ಲಾರ್ಗೂ ಇದು ಒಳ್ಳೆ ಆಪರ್ಚುನಿಟಿ, ಯೂಸ್ ಮಾಡ್ಕೊಳ್ಳಿ. Wow, fashion show! ನಾನು ಎಲ್ಲಾರ್ಗಿಂತ ಸುಂದರವಾಗಿರ್ತೀನಿ ನೋಡು. ಓಹೋ ಶೀತಲ್, ಯಾಕಮ್ಮ? ನಾವು ಕೂಡ ಸುಂದರವಾಗಿ ಇರ್ತೀವಿ ಆಯ್ತಾ? ಯಾವಾಗ ನೋಡು ನಿನ್ ಬಗ್ಗೆ ಮಾತ್ರ ಯೋಚನೆ ಮಾಡೋದು, ಇದು ಸರಿ ಇಲ್ಲ ಕಣೆ. <laughs> ಹಂಗಲ್ಲ ಕಣೆ, ನಾನೇನ್ ಹೇಳ್ದೆ ಅಂದ್ರೆ ನೀವೆಲ್ಲರೂ ಸುಂದರವಾಗಿ ಇರ್ತೀರಾ. ನಾನೇನ್ ಹೇಳ್ತಿದ್ದೀನಿ ಅಂದ್ರೆ ನಾನೊಂದು ರಿಚ್ ಫ್ಯಾಮಿಲಿಯಿಂದ ಬರ್ತಿದ್ದೀನಿ. ನನ್ನಪ್ಪ ಅಮ್ಮ ಎಷ್ಟು ಕಾಸ್ಟ್ಲಿ ಡ್ರೆಸ್ ಬೇಕಾದ್ರೂ ಇಸ್ಕೊಡ್ತಾರೆ. ನಿಮ್ಮಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ತಿದಾರಲ್ವಾ, ಅವ್ರ ಕೈಯಲ್ಲಿ ಪಾಪ ಅಷ್ಟು ಅಫೋರ್ಡ್ ಮಾಡಕ್ಕಾಗೋದಿಲ್ಲ ಅಲ್ವಾ? ಅದು ಅಲ್ಲದೆ ನನ್ ಕೂದಲು ನೋಡು ಎಷ್ಟು ಸುಂದರವಾಗಿದೆ ಅಂತ. ಬ್ಯೂಟಿ ಪಾರ್ಲರ್ಗೆ ಹೋಗಿ ನನ್ ಕೂದಲನ್ನ ನನ್ಗೆ ಹೆಂಗ್ ಬೇಕು ಹಂಗ್ ನಾನ್ ಸೆಟ್ ಮಾಡ್ಕೋಬಹುದು. ಆದ್ರೆ ನಿಮ್ ಕೂದಲು ನೋಡು, ಆ ಗುಂಡು ತರ ನಿಮ್ಗೂ ಸ್ವಲ್ಪ ಸ್ವಲ್ಪ ಕೂದಲು ಇದೆ ಅಷ್ಟೇ. ಶೀತಲ್ ಮಾತುಗಳನ್ನ ಕೇಳಿ ಅವಳಿಗೆ ತುಂಬಾ ಕೋಪ ಬರುತ್ತೆ. ಆದ್ರೂ ಅವಳು ಏನೂ ಮಾತಾಡೋದಿಲ್ಲ. ಪಾರುಲ್ ಅಳ್ತಾ ಮನೆಗೆ ಹೋಗ್ಬಿಡ್ತಾಳೆ. ಏನ್ರಿ ಈ ತರ ಸ್ಕೂಲಲ್ಲಿ ಹೋಗಿ ನನ್ ಮಗಳಿಗೆ ಅಡ್ಮಿಷನ್ ಕೊಡ್ಸಿದ್ದೀರಾ? ಎಲ್ಲಾರು ಪಾಪ ನನ್ ಮಗಳನ್ನ ಚುಡಾಯಿಸ್ತಾನೆ ಇರ್ತಾರೆ ಅಲ್ಲಿ.
ತುಂಬಾ ಕಷ್ಟದಿಂದ ಈ ಸ್ಕೂಲ್ಗೆ ಹಾಕಿದ್ದೀನಿ, ನಮ್ ಬಜೆಟ್ ಅಲ್ಲೂ ಬರುತ್ತೆ. ಮತ್ತೆ ಮಕ್ಳಲ್ವಾ, ಮಕ್ಳೇ ಮಾಡೋದಲ್ವಾ ಹೀಗೆ ಅವರವರು ಜೋಕ್ಸ್ ಮಾಡ್ಕೊಳ್ತಾರೆ. ಪಾರುಲ್, ಇದ್ರ ಬಗ್ಗೆ ನೀನು ಬೇಜಾರ್ ಮಾಡ್ಕೊಳ್ಬೇಡಮ್ಮ. ಹೀಗೇನೆ ಎಲ್ಲಾದ್ರ ಬಗ್ಗೆ ನಾವು ಬೇಜಾರಾಗ್ತಾನೇ ಇದ್ರೆ ಜೀವನ ಮಾಡೋದೇ ಕಷ್ಟ ಆಗೋಗುತ್ತಮ್ಮ.
ಮಾರನೇ ದಿನ ಪಾರುಲ್ ಸ್ಕೂಲ್ಗೆ ಹೋಗ್ತಿರ್ತಾಳೆ. ಅವಳು ದಿನ ಹೋಗೋ ದಾರಿಯಲ್ಲಿ ಹೋಗದೆ ಇವತ್ತೇನೋ ಅವಳು ಬೇರೆ ದಾರಿಯಲ್ಲಿ ಸ್ಕೂಲ್ಗೆ ಹೋಗ್ತಿರ್ತಾಳೆ. ಆಗ ಮನ್ಸಲ್ಲಿ ಈಗ ಯೋಚನೆ ಮಾಡ್ತಾಳೆ, ನನ್ಗೇನೋ ಸ್ಕೂಲ್ಗೆ ಹೋಗಕ್ಕೆ ಮನ್ಸಿಲ್ಲ, ಅಲ್ಗೋದ್ರುನು ಹೆಂಗೋ ಎಲ್ಲಾರು ನನ್ನ ಗೇಲಿ ಮಾಡ್ತಾನೆ ಇರ್ತಾರೆ. ನೋಡು, ತಲೆಯಲ್ಲಿ ಕೂದ್ಲಿಲ್ಲ ಏನೂ ಇಲ್ಲ, ನನ್ಗೂ ಕೂದ್ಲಿದ್ದಿದ್ರೆ ಎಷ್ಟು ಸುಂದರವಾಗಿರ್ತಿದ್ದೆ ನಾನು. ಆಗ ಸಡನ್ ಆಗಿ ಅವಳಿಗೊಂದು ವಾಯ್ಸ್ ಕೇಳಿಸ್ ಬರುತ್ತೆ. ಕಾಪಾಡಿ, ಯಾರಾದ್ರೂ ನನ್ನ ಬಂದು ಕಾಪಾಡಿ, ನಾನಿಲ್ಲಿ ತಗ್ಲಾಕೊಂಡು ನರ್ಲಾಡ್ತಿದ್ದೀನಿ. ಅರೆ ನೀವ್ಯಾರು? ಇರಿ, ನಿಮ್ಮನ್ನ ನಾನು ಆಚೆ ತೆಗಿತೀನಿ. ನಿಮ್ಮನ್ನ ಕಾಪಾಡ್ಬೇಕಂದ್ರೆ ನನ್ಗೊಂದು ಹಗ್ಗ ಬೇಕಾಗತ್ತೆ, ಏನ್ ಮಾಡೋದು? ಅಲ್ಲೊಂದು ಹಗ್ಗ ಇದೆ.
ಎಷ್ಟೋ ಕಷ್ಟಪಟ್ಟು ಪಾರುಲ್ ಹಗ್ಗದ ಸಹಾಯದಿಂದ ಅವಳನ್ನ ಆಚೆ ತೆಗೆದು ಬಿಡ್ತಾಳೆ. ನಿನಗೆ ತುಂಬಾ ತುಂಬಾ ಧನ್ಯವಾದ ಮಗು, ನನ್ನ ಇವತ್ ನೀನು ಕಾಪಾಡ್ಬಿಟ್ಟೆ. ಆ ಪರವಾಗಿಲ್ಲ, ನೀವು ಕಷ್ಟದಲ್ಲಿದ್ರಿ. ನನ್ನಮ್ಮ ಯಾವಾಗ್ಲೂ ಹೇಳ್ತಾರೆ ಕಷ್ಟದಲ್ಲಿ ಇರೋರ್ನ ಯಾವಾಗ್ಲೂ ಕಾಪಾಡ್ಬೇಕು ಅಂತ. ಆದ್ರೆ ನೀವು ಅದ್ರೊಳಗಡೆ ಹೆಂಗ್ ಬಿದ್ರಿ? ನನ್ನ ಹೆಸರು ಸೋಫಿಯಾ, ನಾನೊಂದು ಮೆಜಿಷಿಯನ್. ನಿನ್ನೆ ರಾತ್ರಿ ನಾನು ನಡ್ಕೊಂಡು ಹೋಗ್ತಿದ್ದಾಗ ಕತ್ಲಲ್ಲಿ ಗೊತ್ತಿಲ್ಲದೆ ನಾನು ಒಳಗಡೆ ಬಿದ್ಬಿಟ್ಟೆ. ಏನ್ ಮಾಡೋದು ಅರ್ಥ ಆಗಿಲ್ಲ. ನೀವು ಒಂದ್ ಮೆಜಿಷಿಯನ್ ಆಗಿದ್ದು ಅಲ್ಲಿ ಸಿಕ್ಕಾಕೊಂಡು ಯಾಕೆ ಆಚೆ ಬರಕ್ಕಾಗಿಲ್ಲ? ನನ್ನ ಈ ಮಾಯೆ ಎಲ್ಲ ಬೇರೆಯವ್ರ ಮೇಲೆ ಮಾತ್ರನೇ ವರ್ಕ್ ಆಗತ್ತೆ, ನನ್ ಮೇಲೆ ಇದೆಲ್ಲ ವರ್ಕ್ ಆಗೋದಿಲ್ಲ ಮಗು. ನೀನ್ ನನ್ಗೆ ದೊಡ್ಡ ಸಹಾಯ ಮಾಡಿದ್ಯಾ ಮಗು. ನಿನ್ಗೇನ್ ಬೇಕೋ ನನ್ನನ್ನ ಕೇಳು. ನನ್ನ ಮಾಯಾಶಕ್ತಿಗಳನ್ನು ಉಪಯೋಗಿಸಿ ನೀನ್ ಕೇಳಿದ್ದನ್ನ ನಾನ್ ಕೊಡ್ಬಲ್ಲೆ. ಹಾ, ಮಾಯಾಶಕ್ತಿ ಯೂಸ್ ಮಾಡಿ ಏನಾದ್ರೂ ಕೊಡ್ತೀರಾ? ಹಾ ಖಂಡಿತ, ನಿನ್ಗೇನ್ ಬೇಕೋ ನನ್ನ ಕೇಳು, ಖಂಡಿತವಾಗ್ಲೂ ನಾನು ನಿನಗೆ ಕೊಡ್ತೀನಿ. ದಯವಿಟ್ಟು ನನ್ನ ತಲೆ ಮೇಲೆ ಕೂದ್ಲು ಬರೋ ತರ ನೀವ್ ಮಾಡ್ತೀರಾ? ನನ್ಗೆ ಕೂದ್ಲಿಲ್ಲ ಅಂತ ಎಲ್ಲರೂ ಚುಡಾಯಿಸ್ತಾರೆ. ಅದಲ್ದೆ ಸ್ಕೂಲಲ್ಲಿ ಫ್ಯಾಷನ್ ಶೋ ಇದೆ. ಅಷ್ಟೇನಾ, ಈಗಲೇ ಕೊಟ್ಬಿಡ್ತೀನಿ. ಜಾದೂಗರ್ನಿ ದಂಡ ಸುತ್ತದೆ ತಲೆ ಮೇಲೆ ಕೂದ್ಲು ಬರ್ಬೇಕು. ನೋಡ್ತಿದ್ದಂಗ್ಲೇ ಪಾರು ತಲೆ ಮೇಲೆ ತುಂಬಾ ಸುಂದರವಾದ ಉದ್ದ ಕೂದಲು ಬಂದ್ಬಿಡುತ್ತೆ. ಇವಾಗ ಅವಳು ಗುಂಡಲ್ಲ. ಪಾರು, ನಿನ್ ತಲೆ ಮೇಲೆ ಈಗ ಕೂದ್ಲಿದೆ. ಯಾರಿಗೂ ಈ ವಿಷಯ ಹೇಳ್ಬಾರ್ದು. ಸಮಯ ಬಂದಾಗ ಈ ವಿಷಯ ಅವ್ರಿಗೆ ಗೊತ್ತಾಗುತ್ತೆ. ಎಲ್ಲರ ಹತ್ರ ಏನ್ ಹೇಳ್ಬೇಕಂದ್ರೆ ವಿಗ್ ಇಟ್ಕೊಂಡಿದೀನಿ ಅಂತ ಹೇಳು. ಈಗ ಸ್ಕೂಲ್ಗೋಗು. ಒಂದ್ ವೇಳೆ ನನ್ನ ಅವಶ್ಯಕತೆ ನಿನಗ್ ಬಂದ್ರೆ 3 ಸಲ ಕರಿ, ನಾನು ನಿನ್ಗೋಸ್ಕರ ಬರ್ತೀನಿ, ಸರಿನಾ? Thank you ಜಾದೂಗರ್ನಿ ಆಂಟಿ, ನೀವು ತುಂಬಾ ಒಳ್ಳೆಯವರು. ಪಾರುಲ್ನ ತಲೆ ಮೇಲೆ ಕೂದಲು ಬರುತ್ತೆ, ಎಲ್ಲರೂ ಆಶ್ಚರ್ಯ ಹೋಗ್ತಾರೆ. ಆಮೇಲೆ ಅವಳು ಸ್ಕೂಲ್ಗೆ ಹೋಗ್ತಾಳೆ. ಸ್ಕೂಲಲ್ಲಿ ಎಲ್ಲಾರ್ಗೂ ಅದು ವಿಗ್ ಅಂತ ಹೇಳ್ತಾಳೆ. ಎಲ್ಲರೂ ಅವಳನ್ನ ಗೇಲಿ ಮಾಡ್ತಾರೆ. ವಿಗ್ ಹಾಕೊಂಡ್ರೆ ಏನ್ ಪ್ರಯೋಜನ, ಹೆಂಗಿದ್ರು ನೀನು ಗುಂಡೆ ಅಲ್ವಾ? <laughs> ಪಾರುಲ್ ಅವಳು ಏನ್ ಮಾತಾಡಿದ್ರು ತಲೆಗೆ ಹಾಕೊಳ್ಳೋದಿಲ್ಲ. ಪಾರುಲ್ ಮನೆಗೋಗಿ ನಡೆದ ಎಲ್ಲಾ ವಿಷಯನೂ ಅವ್ರ ಅಪ್ಪ ಅಮ್ಮಗೆ ಹೇಳ್ತಾಳೆ. ಅವತ್ತಿನ ದಿನ ಆದ್ಮೇಲೆ ಫ್ಯಾಷನ್ ಶೋ ಇರುತ್ತೆ. ಅವಳು ಸುಂದರವಾಗಿ ತಯಾರಾಗಿ ಸ್ಕೂಲ್ಗೆ ಹೋಗ್ತಾಳೆ. ಶೀತಲ್ ಕೂಡ ಕಾಸ್ಟ್ಲಿ ಡ್ರೆಸ್ ಮತ್ತೆ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿಸಿದ್ಲು. ಪೂಜಾಗೆ ಶೀತಲ್ನ ನೋಡಿದ್ರೆ ಇಷ್ಟಾನೇ ಇಲ್ಲ. ಅವತ್ತು ಅವಳು ಅವಮಾನ ಮಾಡಿದ್ದಕ್ಕೆ ಇವತ್ತು ಸೇಡ್ ತೀರ್ಸ್ಕೋಬೇಕು ಅನ್ಕೊಂಡಿರ್ತಾಳೆ. ಶೀತಲ್ ಅವಳ ಕೂದ್ಲು ಚೆನ್ನಾಗಿದೆ ಅಂತ ಓವರ್ ಆಕ್ಟಿಂಗ್ ಮಾಡ್ತಾಳಲ್ವಾ, ಇದನ್ನ ಅವಳ ತಲೆ ಮೇಲೆ ಹಾಕಿ ಕೂದ್ಲೆಲ್ಲ ಹಾಳ್ ಮಾಡ್ಬಿಡ್ತೀನಿ. ಅವಳು ಫ್ಯಾಷನ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಆಗೋದಿಲ್ಲ. ಶೀತಲ್, ನಿನ್ ಕೂದ್ಲು ತುಂಬಾ ಚೆನ್ನಾಗಿದೆ, ಆದ್ರೆ ನೀನ್ ಹಾಕೊಂಡಿರೋ ಕ್ಲಿಪ್ ಸ್ವಲ್ಪ ಲೂಸ್ ಆಗಿರೋ ತರ ಅನ್ಸುತ್ತೆ, ಕೆಳಗಡೆ ಬಿದ್ಬಿಡುತ್ತೆ. ಅದನ್ನ ನಾನ್ ಸರಿ ಮಾಡ್ಲಾ? ಅಯ್ಯೋ, ಬಿದ್ದೋಗೋ ತರ ಇದೆಯಾ, ಸ್ವಲ್ಪ ಸರಿ ಮಾಡು. ಪೂಜಾ ಬೇಕಂತಾನೆ ಅವಳ ಕೈಯಲ್ಲಿರುವ ಫೆವಿಕಾಲ್ ಬಾಟಲ್ನ ಎತ್ಕೊಂಡೋಗಿ ಅವಳ ತಲೆ ಮೇಲೆ ಸುರಿದ್ ಬಿಡ್ತಾಳೆ. ಓ ಸಾರಿ ಶೀತಲ್, ನನ್ ಕೈಯಲ್ಲಿ ಫೆವಿಕಾಲ್ ಡಬ್ಬಿ ಇರೋದು ನಾನ್ ಮರ್ತೆ ಹೋಗ್ಬಿಟ್ಟೆ, ಗೊತ್ತಿಲ್ದೆ ನಿನ್ ತಲೆ ಮೇಲೆ ಎಲ್ಲ ಬಿದ್ಬಿಡ್ತು. I am sorry. ಅಯ್ಯೋ ಪೂಜಾ, ಏನ್ ಕೆಲ್ಸ ಮಾಡಿಟ್ಟಿದ್ಯಾ ಪೂಜಾ ನೀನು? ಇನ್ನೂ ಸ್ವಲ್ಪದಲ್ಲಿ ಫ್ಯಾಷನ್ ಶೋ ಸ್ಟಾರ್ಟ್ ಆಗುತ್ತೆ, ನನ್ ಕೂದ್ಲೆಲ್ಲ ಹಾಳಾಗ್ಬಿಟ್ಟಿದೆ ನೋಡು. ಈಗ ನಾನು ಏನ್ ಮಾಡೋದು? <laughs> ಶೀತಲ್ ಅಳಕ್ ಶುರು ಮಾಡ್ತಾಳೆ. ಫ್ಯಾಷನ್ ಶೋಗೆ ಎಲ್ಲ ಮಕ್ಕಳು ತಯಾರಾಗಿರ್ತಾರೆ. ಶೀತಲ್ ಕ್ಲಾಸಲ್ಲಿ ಒಬ್ಳೆ ಕೂತಿರ್ತಾಳೆ. ಆಗ ಪಾರುಲ್ ಬರ್ತಾಳೆ. ಎಲ್ಲ ವಿಷಯ ಪಾರುಲ್ಗೆ ಹೇಳ್ತಾಳೆ ಶೀತಲ್. ನೀನೇನ್ ಯೋಚನೆ ಮಾಡ್ಬೇಡ, ಜಾದೂಗರ್ನಿ ಆಂಟಿನ ನಾನೇ ಕರಿತೀನಿ, ಅವ್ರು ಬಂದು ನಿಂಗೆ ಸಹಾಯ ಮಾಡ್ತಾರೆ. ಪಾರುಲ್ ಜಾದೂಗರ್ನಿನ ಕರೆದಿದ ತಕ್ಷಣ ಅಲ್ಲಿಗೆ ಅವ್ರು ಬಂದ್ಬಿಡ್ತಾರೆ. ಪಾರುಲ್, ಶೀತಲ್ ಯಾವಾಗ್ಲೂ ನಿನ್ನ ಚುಡಾಯಿಸ್ತಾ ಇರ್ತಾಳೆ, ಆದ್ರೆ ನೀನ್ ಸಹಾಯ ಮಾಡ್ಬೇಕನ್ಕೊಂಡಿದ್ಯಾ? ಆದ್ರೆ ಅದಕ್ಕೊಂದ್ ಷರತ್ತಿದೆ. ಅವಳಿಗೆ ನಾನ್ ಕೂದಲು ಸರಿ ಮಾಡ್ಬೇಕಂದ್ರೆ ಮತ್ತೆ ನೀನು ಗುಂಡಾಕ್ಬೇಕಾಗುತ್ತೆ. ಪರವಾಗಿಲ್ಲ ಆಂಟಿ, ಏನ್ ಪ್ರಾಬ್ಲಮ್ ಇಲ್ಲ, ನಾನ್ ಮತ್ತೆ ಗುಂಡಾದ್ರೂ ಪರವಾಗಿಲ್ಲ, ಅವಳ ಕೂದಲ್ನ ಸರಿ ಮಾಡಿ. ಶೀತಲ್ ಪಾರುಲ್ನ ಎಲ್ಲ ಮಾತು ಕೇಳ್ತಿರ್ತಾಳೆ. ಪಾರುಲ್ನ ಕೂದ್ಲು ನಿಜ ಕೂದ್ಲಾ? ಅವಳು ಹಾಕೊಂಡಿರೋದ್ ವಿಗ್ ಅಲ್ವಾ? ಅವಳನ್ನ ನಾನು ಎಷ್ಟು ಟೀಸ್ ಮಾಡಿದ್ದೀನಿ, ನಾನು ಎಷ್ಟು ಚುಡಾಯಿಸಿದ್ದೀನಿ, ಆದ್ರೂ ನನ್ಗೋಸ್ಕರ ಅವಳು ಮತ್ತೆ ಗುಂಡಾಗ್ತೀನಿ ಅಂತಿದ್ದಾಳೆ. ಅವಳು ಎಷ್ಟು ಒಳ್ಳೆಯವಳು, ನಾನು ತುಂಬಾ ತಪ್ಪು ಮಾಡ್ಬಿಟ್ಟೆ. ಜಾದೂಗರ್ನಿ ಆಂಟಿ, ನೀವು ಏನ್ ಮಾಡ್ಬೇಡಿ, ಅವಳಿಗೆ ಕೂದ್ಲು ಇಲ್ದೆ ಮಾಡ್ಬಿಡ್ಬೇಡಿ. ನನ್ ಕೂದ್ಲು ಹೆಂಗಿದ್ರು ಪರವಾಗಿಲ್ಲ, ನಾನು ಫ್ಯಾಷನ್ ಶೋಗ್ ಜಾಯಿನ್ ಆಗಲ್ಲ. ಚಿಂತೆ ಮಾಡ್ಬೇಡ ಶೀತಲ್, ನಾನು ಪಾರಲ್ನ ಪರೀಕ್ಷೆ ಮಾಡ್ತಿದ್ದೆ, ನಾನು ಆ ರೀತಿ ಏನು ಮಾಡಲ್ಲ. ನಾನ್ ನಿನ್ಗೆ ಬುದ್ಧಿ ಕಲ್ಸ್ಬೇಕು ಅನ್ಕೊಂಡೆ, ಯಾವಾಗ್ಲೂ ಯಾರನ್ನೂ ಚುಡಾಯಿಸ್ಬಾರ್ದು, ನಾನೇ ದೊಡ್ಡವಳಂತ ತೋರ್ಸ್ಕೋಬಾರ್ದು ಅಷ್ಟೇ. ನಿನಗೆ ಒಳ್ಳೆ ಸಂಸ್ಕಾರ ಇದೆ, ನಿನ್ನ ಅಪ್ಪ ಅಮ್ಮ ನಿನ್ನ ತುಂಬಾ ಚೆನ್ನಾಗಿ ಬೆಳೆಸಿದಾರೆ, ಆದ್ರಿಂದ ನೀನ್ ಹೇಳ್ತಿದ್ಯಾ ಅಲ್ವಾ, ಅದಕ್ಕೆ ಅವಳ ಕೂದಲ್ನ ನಾನ್ ಸರಿ ಮಾಡ್ಬಿಡ್ತೀನಿ, ಸರಿನಾ? ಜಾದೂಗರ್ನಿ ಶೀತಲ್ನ ಕೂದಲ್ನ ಸರಿ ಮಾಡ್ಬಿಡ್ತಾರೆ. ನನ್ನನ್ನ ಕ್ಷಮಿಸು ಪಾರಲ್, ನಾನ್ ಯಾವಾಗ್ಲೂ ನಿನ್ನ ಚುಡಾಯಿಸ್ತಾ ಇದ್ದೆ. ನನ್ನ ಫ್ರೆಂಡ್ಸ್ ಅನ್ಕೊಂಡಿರೋರು ಎಲ್ಲರೂ ನನ್ನ ಮೋಸ ಮಾಡ್ಬಿಟ್ರು, ಆದ್ರೆ ನೀನ್ ನನ್ಗೆ ಸಹಾಯ ಮಾಡ್ಬಿಟ್ಟೆ. ಪಾರುಲ್, ನಾನ್ ಹೋಗ್ ಬರ್ತೀನಿ, ಸ್ವಲ್ಪ ದಿನದ್ಗೋಸ್ಕರ ನಾನು ಸ್ವಲ್ಪ ದೂರ ಹೋಗ್ತಿದ್ದೀನಿ, ನಿನ್ನ ಮೀಟ್ ಮಾಡಕ್ ಬರಕ್ಕಾಗಲ್ಲ. ಬಂದಿದ ತಕ್ಷಣ ನಾನ್ ನಿನ್ನ ಬಂದ್ ನೋಡ್ತೀನಿ, ಸರಿನಾ? ಶೀತಲ್ ಮತ್ತೆ ಪಾರುಲ್ ಇಬ್ರು ಫ್ಯಾಷನ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಶೀತಲ್ ಪಾರುಲ್ ಬಗ್ಗೆ ಎಲ್ಲರಿಗೂ ಹೇಳ್ತಾಳೆ, ಮತ್ತೆ ಅವಳು ಪೂಜಾ ಹತ್ರ ಮಾತಾಡೋದನ್ ಬಿಟ್ಬಿಡ್ತಾಳೆ. ಯಾಕಂದ್ರೆ ಪೂಜಾ ಬೇಕಂತಾನೆ ದೊಡ್ಡ ತಪ್ಪು ಮಾಡ್ಬಿಟ್ಲು. ಅವತ್ತಿನಿಂದ ಶೀತಲ್ ಮತ್ತೆ ಪಾರುಲ್ ಇಬ್ರು ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಡ್ತಾರೆ. ಪಾರುಲ್ ಯಾವಾಗ್ಲೂ ಒಬ್ರಿಗೆ ಸಹಾಯ ಮಾಡ್ತಿದ್ಲು. ಒಬ್ರಿಗೆ ಸಹಾಯ ಮಾಡಿದ್ರೆ ಯಾವಾಗ್ಲೂ.